ಉತ್ಪಾದನೆ ಮಾಡೋರು ನೀವು, ಆದರೆ ಬೆಲೆಯನ್ನು ನಿಗದಿ ಮಾಡ್ಲಿಕ್ಕೆ ನಿಮಗೆ ಹಕ್ಕಿಲ್ಲ.
ರೈತ ನೀನೇ ಸಿಂಹ, ಬರಹ ಬದಲಿಸಿ ಬ್ರಹ್ಮ.
ಇದು ರೈತನ ಇಂತಹ ಸ್ಥಿತಿಯನ್ನು ನಾವೆಲ್ಲ ಇವತ್ತು ನೋಡಕ್ ಕುಂತೀವಿ. ಯಾಕೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿರಬಹುದು, ಈ ಜಗತ್ತಿನೊಳಗ ಗೌರ್ಮೆಂಟ್ ಹೋಲ್ಡ್ ಜಾಬ್ ಮಾಡೋರು ಬಹಳ ಮಂದಿ ಅದಾರ. ಅವರಿಗೆ ತಿಂಗಳ ತಿಂಗಳ ಪಗಾರ ಬರ್ತದ. ಅದ ಒಂದ್ 6 ತಿಂಗಳ ಪಗಾರ ಬರದೇ ಇದ್ರ ಅವ್ರ ಹಣೆ ಬರ ಏನಂತ ಗೊತ್ತಾಗ್ತದ ನಿಮ್ಗೆ. ಆದ್ರೆ ರೈತನ ಹಣೆ ಬರ ಹೇಗೆ? ಆತ ಮಳೆಯನ್ನೇ ನಂಬ್ತಾನ, ನೀರಾವರಿಯನ್ನ ನಂಬ್ತಾನೆ. ಆದ್ರೆ ಒಂದು ಏನಾದ್ರೂ ಬೆಳೆ ಕೈ ಕೊಟ್ಟು ಬಿಟ್ರೆ ಆತನ ಜೀವನ ಹೋಗ್ತಕ್ಕಂಥದ್ದು. ಇವತ್ತು ಕೇಳೋದೇನ ಎಲ್ಲರೂ ಕೂಡ 3500 ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತದ. ನೀವೆಲ್ಲ ಗೂಗಲ್ ಹೋಗಿ ಸರ್ಚ್ ಮಾಡಿದ್ರೆ ಗೊತ್ತಾಗ್ತದೆ, ಒಂದು ಬೆಳೆಯಿಂದ ಒಂದು ಟನ್ನಿಂದ ಎಷ್ಟು ಲಾಭ ಇದೆ ಅಂತಂದ್ರೆ ಕಾರ್ಖಾನೆಗಳಿಗೆ 6,000ರಿಂದ 6,500 ರೂಪಾಯಿ ಲಾಭ ಇರ್ತಕ್ಕಂಥ. ನೀವು ಕೇಳೋದೇನು ಬಹಳ ಏನಿಲ್ಲ, ನೀವು ಕೇಳ್ತಕ್ಕಂಥದ್ದು 3500. ಈ ಜಗತ್ತಿನೊಳಗೆ ನಾವೆಲ್ಲರೂ ಕೂಡ ಹೋರಾಟಗಳಲ್ಲಿ ಎಲ್ಲವನ್ನ ಪಡೆದುಕೊಂಡಿರ್ತಕ್ಕಂಥ ಇತಿಹಾಸ ಇದೆ. ಆದರೆ ರೈತ ಹೋರಾಟ ಮಾಡಬಾರದು. ನಾವೆಲ್ಲ ಅಂತೀವಲ್ಲ, ಭಾಗ್ಯ ವಿಧಾತ ಯಾರು ಅಂದ್ರೆ ಜಗತ್ತಿನೊಳಗೆ ಭಾಗ್ಯ ವಿಧಾತ ರೈತ. ಆತ ಎಂದೂ ಹೀಗೆ ಬೇಡದವನಲ್ಲ, ಹೀಗೆ ಕೊಟ್ಟವನು ಅಂತಕ್ಕಂಥದ್ದು. ಕೊಟ್ಟ ಕೈಗೆ ಏನಾದ್ರೂ ಅಪಮಾನವಾದ್ರೆ ಆ ದೇವರು ಕೂಡ ಮೆಚ್ಚಂಗಿಲ್ಲ. ಈ ಕಲಿಯುಗ ಅಂತ ನಾವೆಲ್ಲ ನೋಡ್ತೇವೆ, ಎಲ್ಲವೂ ಕೂಡ ವಿರುದ್ಧವಾಗಿ ಕಾಣ್ತವೆ. ಈ ಕಲಿಯುಗದೊಳಗೆ ಕೊಡ್ತಕ್ಕಂಥವನು ಬೇಡುವ ಸ್ಥಿತಿ ಬಂದಿದೆ ಅಂತಂದ್ರೆ ಆ ಭಗವಂತನೇ ಇದಕ್ಕೆ ಶಿಕ್ಷೆಯನ್ನ ನೀಡ್ಬೇಕಂತಕ್ಕಂಥದ್ದು. ಹೀಗಾಗಿ ಸರ್ಕಾರಕ್ಕೆ ನಾವೆಲ್ಲ ಒಂದು ಮಾರ್ಗದರ್ಶನ ಏನು ಅಂದ್ರೆ, ಎಲ್ಲರೂ ಕೂಡ 6-7 ದಿನಗಳ ಪರ್ಯಂತರವಾಗಿ ಹೋರಾಟ ಮಾಡಿದಾಗ ಕಿವಿಗೆ ಮುಟ್ಟಿದ್ ಯಾವಾಗ ಅಂದ್ರೆ ಇನ್ನು 2 ದಿವಸದ ಹಿಂದ ಎಲ್ಲರೂ ಕೂಡ ಕಿವಿ ಮುಟ್ತು. ಆದ್ರೆ ಒಂದು ಇತಿಹಾಸ ಇರಲಿ, ನಾವೆಲ್ಲರೂ ಕೂಡ ನೋಡಿದ ಹಾಗೆ ನಮಗೆ ಬಟ್ಟೆ ಇಲ್ಲದೆ ಇದ್ರು ನಡೀತದ. ನಾವೇನಾದ್ರೂ ಈ ಜಗತ್ತಿನಲ್ಲಿ ನಾವೆಲ್ಲ ಬೆಳೆಯನ್ನ ಬೆಳೆಯೋದಿಲ್ಲ ಅಂತ ನೀವು ಕೂತ್ರೆ ಇಡೀ ಜಗತ್ತು ಹಸಿವಿನಿಂದ ಸತ್ತು ಹೋಗ್ತದೆ. ನೀವೇನಾದ್ರೂ ಇಲ್ಲ ನಾವ್ ಯಾರಿಗೂ ಕೊಡಂಗಿಲ್ಲ, ನಾವೇ ಉಂಡ್ಕೊಂಡು ಇರ್ತೇವೆ ಅಂತಂದ್ರೆ ಎಲ್ಲರೂ ಕೂಡ ಯಾವ ರಾಜಕಾರಣಿ ಇರಲಿ ನಾವಿರಲಿ ಎಲ್ಲರೂ ಕೂಡ ಹಸಿವಿನಿಂದ ಹೋಗ್ತಕ್ಕಂಥವ್ರು. ಹಸಿವನ್ನ ನೀಗಿಸುವ ಆ ರೈತ ಆತ ಎಲ್ಲರ ಹೊಟ್ಟೆಯನ್ನ ತಂಪು ಮಾಡ್ತಾನೆ ಅಂತಂದ್ರೆ ಅವನ ಹೊಟ್ಟೆಯನ್ನ ತಂಪು ಮಾಡೋದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಕರ್ತವ್ಯ ಅಂತಕ್ಕಂಥದ್ದು. ಹೀಗಾಗಿ ಯಾರು ಹೊಟ್ಟೆ ತಂಪು ಮಾಡಿರ್ತಾರೆ ಅವರಿಗೆ ದೇವರು ಯಾವತ್ತೂ ಕೂಡ ಆಶೀರ್ವಾದ ಇದ್ದೇ ಇರ್ತದ. ನಮ್ಮ ಬೇಡಿಕೆ ಇಷ್ಟೇ, ರೈತನ ಬೆಲೆ ನಿಗದಿವಾಗಿ 3,500 ಆ ಸರ್ಕಾರ ಅದನ್ನು ನಿಗದಿ ಮಾಡ್ಲಿ ಅಂತಕ್ಕಂಥದ್ದು. ಹೀಗಾಗಿ ನಿಮ್ಮ ಹೋರಾಟ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶಕ್ಕೆ ಮುಟ್ತಕ್ಕಂಥದ್ದು. ಮಹಾರಾಷ್ಟ್ರದೊಳಗೆ ನೋಡಿದ್ರೆ ಅವರು ಕೂಡ ಬೆಲೆ ನಿಗದಿ ಮಾಡಿ ಆಗಿದೆ, 3600 ಕೊಡ್ತಾರಂತವ್ರು. ಆದ್ರೆ ನಮ್ಮ ಕರ್ನಾಟಕ ಹಾಗೆ ಆಗ್ಲಿ ಅಂತಕ್ಕಂಥ ಆಶೆಯನ್ನ ಹಾರೈಸಿ ಈ ಕರ್ನಾಟಕದೊಳಗೆ ನಾವೆಲ್ಲ ನೋಡ್ತೇವೆ, ಒಂದು ದಿವಸ ನಿಂದ್ರಿಸಿದ್ರ ಎಲ್ಲರೂ ಆಟ ಕಟ್ಟ. ಇವತ್ ನಾವು ಹೊರಗೆ ಹೋಗ್ಬೇಕಾಗಿತ್ತು, ಹಿಂಗ್ ಬಂದ್ವಿ. ಹೋಗಕ್ಕ ದಾರಿ ಇಲ್ಲದ ಕಾರಣವಾಗಿ ನಾವು ವಿಚಾರ ಮಾಡಿದ್ದು, ಜಗತ್ತು ಏನಾದ್ರೂ ಹೋರಾಟವನ್ನ ಮಾಡಿದ್ರೆ ಎಲ್ಲವೂ ಕೂಡ ಅಸ್ತವ್ಯಸ್ತವಾಗಿ ಹೋಗ್ತದೆ.
ಕರ್ನಾಟಕದ ಎಲ್ಲ ರೈತ ಬಾಂಧವರು ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿ ರೈತ ನಾವೆಲ್ಲ ಹೇಳ್ತಾ ಇದೀವಿ, ರೈತಪ್ಪ ಅಂತಂದ್ರೆ ಈ ದೇಶದ ಬೆನ್ನೆಲುಬು ಅಂತಕ್ಕಂಥ ಮಾತನ್ನು. ಆದ ರೈತರಿಗೆ ಸಮಸ್ಯೆಯನ್ನು ಬಂದಾಗ ಯಾರು ರಾಜಕಾರಣಿಗಳಾಗಲಿ ಪಕ್ಷಗಳಾಗಲಿ ಇವತ್ತು ಬಂದು ಅವರಿಗೆ ಬೆನ್ನ ತಟ್ಟುವಂತ ಕೆಲಸ ಆ ಜನ ಮರಿತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಇವತ್ತು ನಾವು ಖಾರವಾಗಿ ನುಡಿಬೇಕಾಗ್ತಾ ಇದೆ. ಇವತ್ತ ರೈತ ಅವರು ಸರ್ಕಾರದವ್ರು ಯಾವಾಗ ಕರೆಂಟ್ ಹಚ್ತಾರ ಅವಾಗ ಹೋಗಿ ರಾತ್ರಿ ಹೋಗಿ ನಾವು ನೀರು ಹಾಯಿಸುವಂತ ರೈತರು. ಯಾಕ ಮನೆಯೊಳಗೆ ಬದುಕ್ತಕ್ಕಂತ ಎಲ್ಲ ಸಮಾಜದ ಮನೆಯಲ್ಲಿರ್ತಕ್ಕಂಥ ಎಲ್ಲ ಬಂಧು ಬಾಂಧವರನ್ನು ಬೆಳೆಸುವಂತ ಕೆಲಸ ನಮ್ಮ ರೈತರು ಮಾಡ್ತಾ ಇದಾರಪ್ಪ ಅಂತಂದ್ರ ಅವರ ಒಂದು ಹೋರಾಟಕ್ಕೆ ಧ್ವನಿ ಕೊಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಾಗಿದೆ. ಆ ಸರ್ಕಾರಕ್ಕೆ ಎಚ್ಚರವನ್ನು ಕೊಡಬೇಕಾದ್ರೆ ನಾವು ಶಾಶ್ವತವಾಗಿ ಒಕ್ಕಟ್ಟವಾಗಿ ನಾವು ಕೆಲಸ ಮಾಡಿದ್ವಪ್ಪ ಅಂತಂದ್ರೆ ಇಡೀ ದೇಶವನ್ನೇ ಹೆದರಿಸುವಂತ ಕೆಲಸ ರೈತರ ಹತ್ರ ಇದೆ ಅಂತಕ್ಕಂಥ ಮಾತನ್ನು ಇವತ್ತು ನಾವೆಲ್ಲ ಮಾತನಾಡಬೇಕಾಗ್ತಾ ಇದೆ. ಇವತ್ತ ನೀವೆಲ್ಲ ಏನ್ ಕೇಳ್ತಾ ಇದ್ರಪ್ಪ ಅಂತಂದ್ರೆ ಬೇರೆ ಬೇರೆ ರಾಜ್ಯದ ನಾವೆಲ್ಲ ಕೇಳ್ತೀವಿ, ನೋಡ್ತೀವಿ. ಇವತ್ತು ಒಂದು ಟನ್ನಿಗೆ 4,000, 4,500, 5,000 ತನ ಒಂದೊಂದು ರಾಜ್ಯದೊಳಗೆ ಇವತ್ತು ಕಬ್ಬಿನ ಬೆಲೆ ಇದೆಯಪ್ಪ ಅಂತಂದ್ರ ಅದನ್ನು ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇವತ್ತು ರೈತ ಕೇಳ್ತಾ ಇದ್ದಾನೆ. 1 ಕೆಜಿ ಕಬ್ಬಿಗೆ ನಿಮಗೆ ಏನ್
ಸಿಗ್ತೈತಪ್ಪ ಅಂತಂದ್ರ ಬರೇ 3 ರೂಪಾಯಿ ಕೆಲಸ ಸಿಗ್ತೈತಿ. 3 ರೂಪಾಯಿ 1 ಕೆಜಿ ಕಬ್ಬಿಗೆ ನಿಮ್ಗೆ ಸಿಗುವಂತದ್ದು. ಇವತ್ತು ಮಾರ್ಕೆಟ್ನೊಳಗ 1 ಕೆಜಿ ಉಪ್ಪಿಗೆ 18 ರೂಪಾಯಿ ಐತಿ. ಆ 18 ರೂಪಾಯಿಗಿಂತಲೂ ಕನಿಷ್ಠವಾಗಿರ್ತಕ್ಕಂಥ ರೈತ ಬೆಳೆದಿರ್ತಕ್ಕಂಥ ಕಬ್ಬಿಗೆ 1 ಕೆಜಿಗೆ 3 ರೂಪಾಯಿ ಕೊಡ್ತಾರಪ್ಪ ಅಂತಂದ್ರ ಇವತ್ತು ನಮ್ಮ ರೈತರು ಹ್ಯಾಂಗ್ ಬದುಕಬೇಕು, ಮನಿ ಹ್ಯಾಂಗ್ ಕಟ್ಟಬೇಕು, ಮಕ್ಕಳ ಶಿಕ್ಷಣ, ಆರೋಗ್ಯ, ಮದುವೆ ಇವೆಲ್ಲವನ್ನು ಮಾಡ್ಬೇಕಪ್ಪ ಅಂತಂದ್ರ ಆದ್ರೂ ಸಹಿತ ರೈತ ತಾಳ್ಮೆಯಿಂದ ಇಲ್ಲಿವರೆಗೆ ರೈತಾಪಿ ಜೀವನವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ನೀವು ಕೇಳೋದು ಏನಪ್ಪಾ ಅಂದ್ರೆ ಬರೇ 50 ಪೈಸೆ ಹೆಚ್ಚು ಮಾಡ್ರಿ ಅಂತ ಕೇಳಕತ್ತಿಲ್ಲ, ಬಾಳ ಏನ್ ಕೇಳಕತ್ತಿಲ್ಲ. ಅಕಸ್ಮಾತ್ ರಾಜಕಾರಣಿಗಳು ತಮ್ಮ ಪಗಾರವನ್ನು ತಾವೇ ಹೆಚ್ಚು ಮಾಡ್ಕೋತಾರ, 1 ಲಕ್ಷ 2 ಲಕ್ಷ ಇನ್ನೂ ಆರಾಮವಾಗಿರುವಂತ ಕೆಲಸ ಅವರೆಲ್ಲ ಮಾಡ್ತಾರಪ್ಪ ಅಂತ ರೈತ ಹಗಲು ರಾತ್ರಿ ಎನ್ನದೇ ದುಡಿದುಕೊಂಡು ಇಂಥ ಒಂದು ಕಬ್ಬನ್ನು ಬೆಳೀತಕ್ಕಂಥ ರೈತರಿಗೆ ಒಳ್ಳೆ ರೇಟ್ಗಳನ್ನು ಕೊಡಬೇಕು ಅಂತ ಹೇಳಿ ನೀವೆಲ್ಲ ಬಹಳ ಪ್ರೀತಿಯಿಂದ ಗೌರವದಿಂದ ಈ ಬಿಸಿಲನ್ನದೇ ಚಳಿ ಅನ್ನದೇ ಉಪವಾಸ ಬಿದ್ದುಕೊಂಡು ಈ ಸರ್ಕಾರ ಗಮನವನ್ನು ಸೆಳಿಬೇಕು ಅಂತಕ್ಕಂಥ ಎಲ್ಲ ರೈತಾಪಿ ಜನ ಹೋರಾಟವನ್ನು ಇವತ್ತು ರಾಜ್ಯಾದ್ಯಂತವಾಗಿ ಮಾಡ್ತಾ ಇದ್ದಾರೆ.